ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಈ ಮಾತು ಪ್ರತಿ ಭಾರತೀಯನ ನರನಾಡಿಗಳಲ್ಲಿ ಸದಾ ಸಕಾರಾತ್ಮಕವಾಗಿದೆ. ಈ ಮಾತನ್ನು ಹೇಳಿದ್ದು ನಳನಳಿಸುವ ಕಣ್ಣುಗಳುಳ್ಳ, ವಿವೇಕಯುಳ್ಳ, ಚಿಂತನೆಯುಳ್ಳ ವಿಶ್ವಗುರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದ ಈ ಹೆಸರೇ ಒಂದು ಪ್ರೇರಣೆ, ಈ ಹೆಸರೇ ಒಂದು ಚೈತನ್ಯ ಶಕ್ತಿ, ಈ ಹೆಸರೇ ಒಂದು ದಿವ್ಯ ಶಕ್ತಿಯನ್ನು ದೇಹದೊಳಗೆ ಸಂಚಯಿಸುವ ಶಕ್ತಿ. ಇಂತಹ ದಿವ್ಯ ಚೇತನ ಹುಟ್ಟಿದ ದೇಶದಲ್ಲಿ ನಾವು ಹುಟ್ಟಿದ್ದೇವೆ ಎಂಬುದೇ ಅದೃಷ್ಟ. ಅವರು ಭಾರತೀಯರು ಎನ್ನುವುದು ನಮ್ಮ ಹೆಮ್ಮೆ. ವಿಶ್ವ ರಾಷ್ಟ್ರಗಳು ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದ ಮಹಾನ್ ಚೇತನ ಅವರು. ಭಾರತದ ಆಧ್ಯಾತ್ಮಿಕತೆಯ ಔತಣವನ್ನು ಜಗದ ಮುಂದೆ ಇಟ್ಟು ಎಲ್ಲ ರಾಷ್ಟ್ರಗಳ ಮೈ ರೋಮಾಂಚನಗೊಳಿಸಿದ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ತಮ್ಮ ಶಕ್ತಿಯುತ ವ್ಯಕ್ತಿತ್ವದಿಂದ, ಅಪೂರ್ವ ವಾಕ್ಚಾತುರ್ಯತೆಯಿಂದ ಹಾಗೂ ಪ್ರಚೋದನಾತ್ಮಕ ಬರವಣಿಗೆಗಳ ಮೂಲಕ ಯುವಕರಲ್ಲಿ ನವೋತ್ಸಾಹವನ್ನು ತುಂಬಿದರು. ಅವರು ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಮೂಡಿಸಿ ನವಭಾರತ ನಿರ್ಮಾಣ ಮಾಡಿದರು. ದೇಶವನ್ನು ಮುನ್ನಡೆಸಲು ಸಶಕ್ತವಾದ ಯುವಪಡೆ ನಿರ್ಮಿಸುವುದೇ ನನ್ನ ಗುರಿ ಎನ್ನುತ್ತಿದ್ದ ಏಕೈಕ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು.